ನಮ್ಮ ಸಂಘಟನೆಯು ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ತಲುಪುವಂತೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದೇ ನಮ್ಮ ಗುರಿ ಎಂದು ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಪಾಸ್ಟರ್ ವೆಂಕಟೇಶ್ ನಾಯ್ಕ ತಿಳಿಸಿದ್ದಾರೆ. ಪಟ್ಟಣದ ನ್ಯಾಷನಲ್ ಹತ್ತಿರವಿರುವ ಹೊಸ ಜೀವನ ನಿಲಯದಲ್ಲಿ ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆಯ ನೂತನ ತಾಲೂಕು ಘಟಕ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅವರು ಮಾತನಾಡಿದ್ದಾರೆ. ನಮ್ಮ ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆಯು ಸುಮಾರು 5 ವರ್ಷಗಳಿಂದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಪದಾಧಿಕಾರಿಗಳು ಆಯ್ಕೆ ಮಾಡಲಾಗುತ್ತಿದ್ದು, ಇಂದು ಬಾಗೇಪಲ್ಲಿ ತಾಲೂಕಿನಲ್ಲಿ ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆ ಉದ್ಘಾಟನೆ ಮಾಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ನಂತರ ಪುರಸಭೆಯ ಮಾಜಿ ಅಧ್ಯಕ್ಷರು ಬಿಆರ್ ನರಸಿಂಹನಾಯ್ಡುರವರು ಮಾತನಾಡಿ, ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆ ನೂತನ ಪದಾಧಿಕಾರಿಗಳು ಸಮಾಜಮುಖಿ ಸೇವಾ ಕೆಲಸಗಳನ್ನು ಮಾಡಬೇಕು. ಸಮಾಜದಲ್ಲಿ ಸಾಮಾನ್ಯ ಜನರಿಗೆ ಅನ್ಯಾಯವಾದಾಗ ಅವರಿಗೆ ನ್ಯಾಯ ಕೊಡಿಸುವ ಪ್ರಾಮಾಣಿಕ ಕೆಲಸವನ್ನ ಮಾಡಬೇಕು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಎಜಿ ಸುಧಾಕರ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಭಾಷೆಯನ್ನ ಬಳಸಿ ಬೆಳೆಸಬೇಕಾಗಿದೆ. ಬಾಗೇಪಲ್ಲಿ ತಾಲೂಕು ಗಡಿ ತಾಲೂಕು ಆಗಿದ್ದು ಕನ್ನಡದ ಹೆಚ್ಚು ಕಾರ್ಯಕ್ರಮಗಳು ಮಾಡಬೇಕು. ಯಾವುದೇ ಸಂಘಟನೆಗಳು ಜನಪರ ಹೋರಾಟ ಮಾಡುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಕಾನೂನಿನ ಪಾಲನೆ ಆಗಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಕ್ರೈಸ್ತರ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಜಿ ಸುರೇಶ್ ಬಾಬು, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಪದ್ಮಾವತಿ, ತಾಲೂಕಾ ಮಹಿಳಾ ಅಧ್ಯಕ್ಷೆ ಎಚ್ಎಚ್ ಶಾಂತಿ, ಗೌರವ ಅಧ್ಯಕ್ಷ ರಮಣ ನಾಯಕ, ಗಂಗಾಧರ, ಖಜಾಂಚಿ ಪಿ ಹನುಮೇ ನಾಯಕ, ಕಾರ್ಯದರ್ಶಿ ಜಿ ವೆಂಕಟೇಶ್, ಸದಸ್ಯರಾದ ಎನ್ ರತ್ನಂ, ನಂದೀಶ್, ಆದಿನಾರಾಯಣ ನಾಯಕ, ಮಂಜುನಾಥ್, ಸುಧಾಕರ್, ಬುಜ್ಜಮ್ಮ ಇದ್ದರು. Bureau report Ravindra, NKS TV4, Bagepalli.
ಬಾಗೇಪಲ್ಲಿಯಲ್ಲಿ ಅನೇಕ ಜನರಿಗೆ, ಹಲವಾರು ಜನರಿಗೆ ಮಾಡಿದ್ದಾರೆ. ಅವರು ನಮ್ಮ ಈ ಬಾಗೇಪಲ್ಲಿ ಪಟ್ಟಣಕ್ಕೆ ದೇವರು ಕೊಟ್ಟಂತ ಒಂದು ಕೊಡುಗೆ. ಅವರು ಬೆಳೆಯಬೇಕು, ಅವರು ಇನ್ನ ಆಶೀರ್ವಾದ ಪಡಿಬೇಕು. ಅವರನ್ನು ದೇವರು ಒಂದು ಆರೋಗ್ಯದಿಂದ, ಬಲದಿಂದ, ಅವರ ಕುಟುಂಬದ ಎಲ್ಲ ಒಳ್ಳೆ ಆಶೀರ್ವಾದ ಮಾಡಬೇಕಂತ ನಮ್ಮ ಪ್ರಾರ್ಥನೆ ಇರಲಿ. ಈ ಸಮಯದಲ್ಲಿ ನಾವು ನಮ್ಮ ಮಧ್ಯದಲ್ಲಿರುವಂತಹ
ಕರ್ತವ್ಯ ಅನುಕೂಲ ಆಗ್ತದೆ. ಇವತ್ತು ನಾವೆಲ್ಲ ದಯಮಾಡಿ ಇದರಲ್ಲಿ ನಮ್ಗೆ ಸಿಗ್ತದ, ಅವ್ರು ಮಾಡ್ತಾರ. ಇವತ್ತು 1500 ಸೈಟ್ಗಳು ಕೊಡ್ಲಿಕ್ಕೆ ಸಿದ್ಧ ಆಗ್ತಾ ಇದೆ. ನೆಕ್ಸ್ಟ್ ಫೇಸ್ ಇವಾಗ ಸಿಗ್ತಾ ಇರೋ ಇನ್ನೊಂದು ಸಂಸ್ಥೆ ಇದೆಲ್ಲ ಉಪಯೋಗಿಸ್ಕೊಳ್ಳಿ. ಯಾರ ಸಂಘದವರು ಆದಷ್ಟು ಇದರಿಂದ ಫೇಮಸ್ ಸ್ಟಾರ್ಟಿಂಗ್ CSC ಅಂತ ಒಂದು ಹಾಸ್ಪಿಟಲ್ಸ್ ಅಲ್ಲಿ ಆ ಒಂದು ರೋಗಿಗೆ ಬೇಕಾಗಿರೋದು ಒಂದು ಹಾಸ್ಪಿಟಲ್ ಪ್ರೀತಿ, ಟ್ರೀಟ್ಮೆಂಟ್ಗಿನ್ನ ಅವರನ್ನು ತಗೊಂತಾರಲ್ಲ ಪ್ರೀತಿ, ಆ ವಿಶ್ವಾಸ, ಅದನ್ನು ಇಂಪಾರ್ಟೆಂಟ್. ಅದರಲ್ಲೇ ಕಾಯಿಲೆ ವಾಸಿ ಆಗುತ್ತೆ. ಇಂಥ ಸೌಹಾರ್ದತೆಯನ್ನು ಬೋಧಿಸುವುದು ಈ ಒಂದು ಧರ್ಮದಲ್ಲಿ. ನಾನು ಯಾವುದೇ ಒಂದು ಧರ್ಮದ ಪರವಾಗಿಲ್ಲ, ಮಾನವ ಧರ್ಮ ವಿಚಾರ. ನಾನು ಒಂದು ಜಾತಿಗೆ ಮತ್ತು ಇದಕ್ಕೆ ಪಂಗಡಕ್ಕೆ ಸೇರಿರ್ಬೋದು, ವಿಚಾರಗಳು ಬಂದಾಗ ಎಲ್ಲರೂ ಒಂದೇ, ಒಂದೇ ಸಮಾನ. ಇದು ಸಂವಿಧಾನ. ಸಂವಿಧಾನ ನಾವು ಎಲ್ಲರೂ ತಿಳ್ಕೋಬೇಕು.
ನಿಮ್ಮ ಎಲ್ಲ ಸದಸ್ಯರು ತಿಳಿಸ್ಬೇಕು ಸಂವಿಧಾನ. ನನ್ನ ಮತ್ತು ನೂತನವಾಗಿ ಏನು ಕ್ರೈಸ್ತ ರಕ್ಷಣಾ ವೇದಿಕೆ ಆರಂಭವಾಗಿದೆಯೋ ಅವರು ಮೊದಲಿಗೆ ಮಕ್ಕಳಿಗೆ ಮತ್ತು ಹಿರಿಯರಿಗೆ ಸಂವಿಧಾನ ಅಂತ ಹೇಳಿ. ಸಂವಿಧಾನ ಪಾಠ ಅಥವಾ ಬೋಧನೆ ಅಥವಾ ಭಾಷಣ ಅಲ್ಲ. ನಮ್ಮ ಈ ದೇಶದಲ್ಲಿ ನಮಗೆ ಕೊಟ್ಟಿರುವಂತಹ ಹಕ್ಕುಗಳು, ನಮ್ಮ ಕರ್ತವ್ಯಗಳು ತಿಳ್ಕೊಳ್ಬೇಕು, ಸ್ವಾವಲಂಬನೆ ಆಗ್ಬೇಕು. ಹಾಗೆ ನಮ್ಮ ದೇಶ ಉದ್ಧಾರ ಆಗೋದು, ಸಮಾಜ ಉದ್ಧಾರ. ಪ್ರತಿಯೊಬ್ಬರು ಬೇರೊಬ್ಬರ ಮೇಲೆ ಅವಲಂಬನೆ ಆಗ್ತಾರೆ. ಇವತ್ತು ಎಲ್ಲೋ ಹೋಗಿದ್ದಾರೆ ಮಹಿಳೆಯರು, ನಾವು ಸುಧಾಕರ್ ಹೇಳ್ತಾ ಇದ್ರು, ರೀಚ್ ಆಗಿದೆ. ಯಾಕೆ? ಅವ್ರಿಗೆ ಜ್ಞಾನವಂತರಾಗಿದ್ದಾರೆ, ವಿಚಾರವಂತರಾಗಿದ್ದಾರೆ. ವಿಚಾರವಂತರು ಜ್ಞಾನವಂತರಾದಾಗ ಎಲ್ಲದರಲ್ಲಿ ಮುಂಚೂಣಿಯಲ್ಲಿ ಮಹಿಳೆ.
ಒಬ್ಬರೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್. ಒಂದು ಇವಾಗ ಅಂತ್ಯಕಾಲ ಅಭಿಷೇಕ ಎಲ್ಲರಿಗೂ ಗೊತ್ತಲ್ವಾ? ಚೆನ್ನಾಗಿ ನೀವು ಚಪ್ಪಾಳೆ ಹಾಡಬೇಕು. ಪರಿಶುದ್ಧ ಎಲ್ಲ ಅಭಿಷೇಕದಲ್ಲಿ ನಿಮಗೆ ಸ್ತೋತ್ರ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ.
ಮಾನವ ಧರ್ಮ, ಮಾನವ ಒಳಿತಿಗಾಗಿ ಈ ಪ್ರವಚನಗಳು, ಮಾನವನ ಒಳಿತಿಗಾಗಿ ಸಂದೇಶಗಳು, ಮಾನವನ ಒಳಿತಿಗಾಗಿ. ಈ ಸಂದೇಶದಿಂದ, ಪ್ರವಚನಗಳಿಂದ ಈ ಸಮಾಜ ಇನ್ನ ಒತ್ತು ನೀಡಿ ಹೆಚ್ಚಿಗೆ ಈ ಭಾಗದಲ್ಲಿ ಈ ಸಮಾಜ ಇನ್ನೂ ಮುಂದುವರಿಸಬೇಕು ಅಂತ ನನ್ನ ಆಸೆ. ಯಾಕಂದ್ರೆ ಇದರಿಂದ ಯಾವುದೇ ದ್ವೇಷ ಮನೋಭಾವ ಇರಲಿಲ್ಲ, ಅಸಿಂಹ ಮನೋಭಾವ ಇರಲಿಲ್ಲ. ಒಬ್ಬರನ್ನು ಒಬ್ಬರು ಒಡಬಾಡುವಂತ ಉದ್ದೇಶ ಅಲ್ಲ. ಎಲ್ಲರೂ ಸೌಹಾರ್ದತೆಯಿಂದ, ಸಹೋದರತೆಯಿಂದ, ಸಹಬಾಳ್ವೆಯಿಂದ ಬಾಳಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇಡೀ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಾರೆ. ಪ್ರಚೋದನೆ ಅಲ್ಲ. ಕೆಲವಾರು ಸಂಘಟನೆಗಳು ಮಾತಾಡ್ತಾರೆ, ಅದೆಲ್ಲ ತಪ್ಪು ಕಲ್ಪನೆ. ಈಗಾಗಲೇ ಸುಧಾಕರ್ ಹೇಳಿದಂತೆ ಯಾವುದೇ ಕ್ರೈಸ್ತ ಹಾಸ್ಪಿಟಲ್ಸ್ ನೋಡಿ, ಅವರು ನಡವಳಿಕೆ ಅಂತ ಆ ವೈದ್ಯಕೀಯ ಒಂದು ಇದರಲ್ಲಿ ನರ್ಸ್ಗಳನ್ನು ಪ್ರೀತಿಸುವಂತ ಪೇಷಂಟ್ಸ್. ಅದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ನೋಡಿ ಯಾವ ರೀತಿ ಸರ್ಕಾರದಲ್ಲಿ ಸಂಬಳ ಕೊಟ್ಟು ಕೆಲಸ ಮಾಡಿ ಅಂತ ಇರ್ತಾರೆ. ಅವರು ಯಾವ ರೀತಿ ನಮ್ಮನ್ನು ಹಾಸ್ಪಿಟಾಲಿಟಿನೇ ಇರೋದಿಲ್ಲ, ಅವರು ಮಾತಾಡೋದೇ ಕರ್ಕಶವಾಗಿರ್ತದೆ.
ಅದೇ ಕ್ರೈಸ್ತ ಧರ್ಮ ಮಾಡಿರುವಂತಹ ಹಾಸ್ಪಿಟಲ್ ಸೇಂಟ್ ಜಾನ್ಸ್ ಆಗಿ ಮಾತ್ರ.
ನಮ್ಮ ಮುಖ್ಯ ರಾಜ್ಯ ಅಧ್ಯಕ್ಷರಾದಂಥ ಸಾರ್ ಅವರಿಗೆ ನನ್ನ ಧನ್ಯವಾದಗಳು. ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರಾದಂಥ ಸುರೇಶ್ ಬಾಬು ಅವರು ಕೂಡ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಅದೇ ರೀತಿಯಾಗಿ ಅಣ್ಣವರು ಹೇಳಿದ ಹಾಗೆ ನನ್ನ ಬಾಗೇಪಲ್ಲಿ ತಾಲೂಕದಲ್ಲಿ ಎಷ್ಟೋ ದಿನಗಳಿಂದ ನನ್ನ ಕನಸು ನನಸಾಗಿದೆ. ಈ ಕಾರ್ಯದಿಂದ ಎಷ್ಟೋ ದಿನಗಳಿಂದ ಪ್ರಾರ್ಥನೆ ಮಾಡ್ತಾ ಬಂದಿವಿ. ನಾವು ಒಂದು ಸಮಾಜದಲ್ಲಿ ಕನ್ನಡ ಕ್ರೈಸ್ತ ರಕ್ಷಣಾ ವೇದಿಕೆಯಲ್ಲಿ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಪ್ರತಿಯೊಬ್ಬರಲ್ಲಿ ಕೂಡ ನಾವು ಈ ಕಾರ್ಯ ಯಾಕೆ ಮಾಡಬಾರ್ದು ಎಂಬುದಾಗಿ ನಾವು ನೆನೆಸುವಾಗ ದೇವರು ಅವಕಾಶ ನಮ್ಮ ಮುಖ್ಯ ರಾಜ್ಯ ಅಧ್ಯಕ್ಷರಾದಂಥ ಮತ್ತು ನಮ್ಮ ವೆಂಕಟೇಶ್ ನಾಯಕ ಅಣ್ಣನವರು ಇದನ್ನು ಪ್ರೋತ್ಸಾಹಿಸಿ ನಮಗೆ ಈ ಒಂದು ಅಧ್ಯಕ್ಷ ಪೋಸ್ಟನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ ನುಡಿದಂತೆ ಆ ಕಾರ್ಯವನ್ನು ಮಾಡಿ ನಾನು ಮುಂದಕ್ಕೆ ತೋರಿಸ್ತೀನಿ ಅಂತೇಳಿ ಈ ಮಾತು.
ಬಂದ್ಬಿಟ್ಟು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಎಚ್ ಎಚ್ ಪ್ರಕಾಶ್ ಅಣ್ಣವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆಯನ್ನ ಈ ದಿನ ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಂತ ಸುರೇಶ್ ಬಾಬು ಅವರು ಕೂಡ ಈ ಒಂದು ಜಿಲ್ಲೆಯಲ್ಲಿ ತುಂಬಾ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ವಿಶೇಷವಾದ ಒಂದು ಕ್ರೈಸ್ತರ ಪರವಾಗಿ ಒಂದು ಈ ಹೋರಾಟದ ವಿಷಯದಲ್ಲಿ ನಾವು ಇದನ್ನ ಬಂದಿದ್ದೇವೆ. ಈ ಒಂದು ಉದ್ಘಾಟನೆ ಮಾಡ್ತಾ ಇರುವ ಉದ್ದೇಶ ನಾವೆಲ್ಲ ಒಂದಾಗ್ಬೇಕು, ಸಮಾಜಕ್ಕೆ ಒಳಿತು ಮಾಡಬೇಕು, ಕ್ರೈಸ್ತ ಸಮಾಜಕ್ಕೆ ಎಲ್ಲರಿಗೂ ಕೂಡ ಒಂದು ಒಳ್ಳೇದನ್ನ ಮಾಡಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ನಾವು ಒಂದಾಗಿ ಇವತ್ತು ಈ ಒಂದು ಅನೇಕ ಪದಾಧಿಕಾರಿಗಳನ್ನ ಇವತ್ತು ನೇಮಕ ಮಾಡಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದ್ರ ಒಂದೇ ಉದ್ದೇಶ ನಾವೆಲ್ಲರಿಗೂ ಒಳ್ಳೇದ್ ಮಾಡ್ಬೇಕು. ಬಾಗೇಪಲ್ಲಿ ತಾಲೂಕಲ್ಲಿ ಇದರಿಂದ ಅನೇಕ ಜನರಿಗೆ ಸರ್ಕಾರದ ಸೌಲಭ್ಯಗಳು ಸಿಗ್ಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಸಂಘಟನೆ ಉದ್ಘಾಟನೆ ಮಾಡಿ ಇವತ್ತು ನಾವೆಲ್ಲ ಒಂದಾಗಿದ್ದೇವೆ. ಅನೇಕ ಸಮಾಜ ಸೇವೆಯನ್ನ, ಸಮಾಜ ಕಾರ್ಯವನ್ನ ಪ್ರಕಾಶ್ ಅಣ್ಣ ಅವರು ಮಾಡ್ತಾರೆ ಅಂತ ನನ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಮತ್ತೆ ಮಹಿಳಾ ಘಟಕದ ಅಧ್ಯಕ್ಷರು ಕೂಡ ಅವರು ಒಂದು ಸಮಾಜಕ್ಕೆ, ನಮ್ಮ ಕ್ರೈಸ್ತ ಸಮಾಜಕ್ಕೆ ಮುಂದಿನ ಪೀಳಿಗೆಗೂ ಕೂಡ ಒಳ್ಳೇದನ್ನ ಮಾಡ್ತಾರೆ, ಸಮಾಜವನ್ನ ಒಳ್ಳೆ ರೀತಿ ನಡೆಸ್ತಾರೆ ಅನ್ನೋದು ಒಂದೇ ಒಂದು ಉದ್ದೇಶದಿಂದ ಇವತ್ತು ನೇಮಕ ಮಾಡ್ತಾ ಇದ್ದೀವಿ. ನಮ್ಗೆ ತುಂಬಾ ಸಂತೋಷವಾಗಿದೆ ಈ ಒಂದು ಉದ್ಘಾಟನೆ ಮಾಡಲಿಕ್ಕೆ. ಬಾಗೇಪಲ್ಲಿ ತಾಲೂಕು ಒಳ್ಳೇದಾಗ್ಲಿ, ಇಲ್ಲಿರುವಂತ ಎಲ್ಲಾ ಕ್ರೈಸ್ತ ಸಮಾಜ ಜನರು ಒಳ್ಳೇದಾಗ್ಲಿ, ಬರುವಂತ ಕ್ರಿಸ್ಮಸ್ ಹಬ್ಬವೂ ಕೂಡ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿ ಒಂದು ಶುಭ ಸಂದೇಶವನ್ನ ಸಾರ್ಲಿ ಅನ್ಬಿಟ್ಟು ನಾವು ಒಂದು ಒಳ್ಳೆ ಸಮಾಧಾನದಿಂದ ಸಂತೋಷವಾಗಿ ಹೇಳ್ತಾ ಇದ್ದೇವೆ. God bless you.